Hello everyone, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಟ್ರಿಪಲ್ ಫೈವ್ ಟೆಕ್ನಿಕ್ ಬಗ್ಗೆ ಹೇಳೋಣ ಅಂತೇಳಿ. And triple five technique just ನಾವು ಬರೆಯೋದಷ್ಟೇ ಅಲ್ಲ, ಸೊ ಅದರಿಂದ ಏನೇನೆಲ್ಲ ಯೂಸ್ ಇರುತ್ತೆ ಆ್ಯಂಡ್ ಯಾವ ರೀತಿ ಬರೆದ್ರೆ ನಿಮಗೆ ಅದರಿಂದ ತುಂಬ ಬೇಗ ಬೆನಿಫಿಟ್ ಸಿಗುತ್ತೆ ಅನ್ನೋದು ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಸೊ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಆ್ಯಂಡ್ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗ್ತಾ ಹೋಗುತ್ತೆ. ಆ್ಯಂಡ್ ನಾನು ಇವಾಗಲೇ manifestation ಟ್ರಿಪಲ್ ನೈನ್ ಟೆಕ್ನಿಕ್ ಬಗ್ಗೆ ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ಟ್ರಿಪಲ್ ನೈನ್ ಪೋರ್ಟಲ್ ಮತ್ತೆ ಬರುತ್ತೆ. ಸೊ ಆವಾಗ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಯಾವಾಗ ಏನು ಟೈಮಿಂಗ್ಸ್ ಪ್ರತಿಯೊಂದು ಕೂಡ ಶೇರ್ ಮಾಡ್ತೀನಿ. ಹೊಸ ಹೊಸ techniques ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಟ್ರಿಪಲ್ ಫೈವ್ ಟೆಕ್ನಿಕ್ಕಿಂದ ಯಾರ್ಯಾರಿಗೆಲ್ಲ ಏನೇನು ಯೂಸ್ ಆಗಿದೆ ಇವತ್ತಿನ ಒಂದು ವಿಡಿಯೋದಲ್ಲಿ ಒಬ್ರದ್ದು ನಾನು ಹೇಳ್ತೀನಿ. ತುಂಬ ಜನದ್ದು ರಿವ್ಯೂಸ್ ಇದೆ. Triple five technique three six nine and ಒಂದು ವಿಶಸ್ನ ಟೆನ್ ಟೈಮ್ಸ್ ಬರೆಯೋದು, ಟೆನ್ ಎಕ್ಸ್ ತ್ರೀ ಅಂತ ಇರುತ್ತದು. ಸೊ ಆ ರೀತಿಯಾಗಿರೋ ಟೆಕ್ನಿಕ್ ಕೂಡ ಎಲ್ಲದನ್ನು ಪ್ರತಿಯೊಂದನ್ನು ಒಂದೊಂದನ್ನು ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವತ್ತು ಬಂದುಬಿಟ್ಟು ನಾನು ಟ್ರಿಪಲ್ ಫೈವ್ ಟೆಕ್ನಿಕ್ ಬಗ್ಗೆ ಮಾತಾಡೋಣ ಅಂತ ಹೇಳಿ. ಟ್ರಿಪಲ್ ಫೈವ್ ಟೆಕ್ನಿಕ್ ನನ್ನ ಲೈಫ್ನಲ್ಲಿ ಕೂಡ ಕೆಲವೊಂದು ವಿಶಸ್ನ ನಾನು ಟ್ರಿಪಲ್ ಫೈವ್ ಟೆಕ್ನಿಕ್ಕಿಂದ ತುಂಬ ಬೇಗನೆ ನಾನು ಅದನ್ನು ನಿಜ ಆಗಿ ಮಾಡ್ಕೊಂಡಿದ್ದೀನಿ. ಸೊ ಅದೇ ರೀತಿ ನೀವು ಕೂಡ ಯೂಸ್ ಇದನ್ನು ಯೂಸ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ವಿಶಸ್ ಕೂಡ ಆದಷ್ಟು ಫೈವ್ ಡೇಸಲ್ಲಿ ಆಗುತ್ತೆ. ಬಟ್ ಕೆಲವೊಂದನ್ನು ಮಾತ್ರ ಆ ಟೈಮಿಗೆ ಕರೆಕ್ಟಾಗಿ ಆಗುತ್ತೆ. ಮೀನ್ಸ್ ತುಂಬ ದಿವಸ ಅಂತ ಅಲ್ಲ, ನೀವು ಎಕ್ಸ್ಪೆಕ್ಟ್ ಮಾಡಿರೋ ಅಷ್ಟರೊಳಗಡೆ ಆಲ್ಮೋಸ್ಟ್ ಅದು ನೆರವೇರುತ್ತೆ. ಸೊ ಟ್ರಿಪಲ್ ಫೈವ್ ಟೆಕ್ನಿಕ್ನಲ್ಲಿ ನನ್ನ ಫ್ರೆಂಡ್ ಒಬ್ಬರಿಗೆ ನಾನು ಇದನ್ನು ಸಜೆಸ್ಟ್ ಮಾಡಿದ್ದೆ. ನಾನು law of attraction ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಯಿತು. ಮೀನ್ಸ್ ನಾನು ಅದನ್ನು ಇಂಪ್ಲಿಮೆಂಟ್ ನನ್ನ ಲೈಫ್ನಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಟೂ ಇಯರ್ಸ್ ಆಯಿತು. ಸೊ ಅವಾಗ ನಾನು ಒಂದು ಇಬ್ಬರು ಮೂರು ಜನ ನನಗೆ ಗೊತ್ತಿರೋರಿಗೆ ನಾನು ಇದನ್ನೆಲ್ಲ ಶೇರ್ ಮಾಡ್ತಾ ಇರ್ತೀನಿ. ಅವಾಗವಾಗ ಈ ಥರ ಮಾಡಿ ಈ ಥರ ಮಾಡಿ ಇದರಿಂದ ಆಗುತ್ತೆ ಪ್ರತಿಯೊಂದು ನಾನು ಶೇರ್ ಮಾಡ್ತಾಯಿದ್ದೆ. ಸೊ ಒಬ್ರಿಗೆ ಹೇಳಿದ್ದೆ ನಾನು ಟ್ರಿಪಲ್ ಫೈವ್ ಟೆಕ್ನಿಕ್, ಅವರಿಗೆ ಜಾಬ್ ನೆಸೆಸಿಟಿ ತುಂಬ ಇತ್ತು. ಆ್ಯಂಡ್ ಅವರು ಸ್ಪೆಸಿಫಿಕ್ ಅಮೌಂಟ್ ನನ್ನ ಹತ್ರ ಏನೂ ಶೇರ್ ಮಾಡಿರಲಿಲ್ಲ, ಈ ಥರ ಇಷ್ಟೇ ಬೇಕು ಅಂತೇಳಿ. ನಾನು ಜಾಬ್ ಬಗ್ಗೆ ಅವ್ರು ರಿಲೇಟೆಡ್ ಕೇಳಿದಾಗಿಂದ ನಾನು ಹೇಳಿದ್ದೆ, ಜಾಬ್ ಅನ್ನೋದಕ್ಕಿಂತ ನೀವು ಒಂದು ಕೆಲಸ ಮಾಡಿ ನಿಮಗೆ ಅರ್ನಿಂಗ್, ಅವ್ರು ಆಲ್ರೆಡಿ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾಯಿದ್ರು. ಸೊ ಅಲ್ಲಿನೂ ಅವರಿಗೆ ಜಾಸ್ತಿ ಸಂಬಳ ಸಿಗಬೇಕಿತ್ತು ಅಥವಾ ಬೇರೆ ಜಾಬ್ ಸಿಗಬೇಕಿತ್ತು, ಜಾಸ್ತಿ ಸಂಬಳ ಇರುವಂಥದ್ದು. ಸೊ ಅವಾಗ ನಾನೇನಂದೆ, ನಿಮಗೆ ಮೈಂಡಲ್ಲಿ ಒಂದಿಷ್ಟು ಪರ್ಟಿಕ್ಯುಲರ್ ಅಮೌಂಟ್ ಅಂತ ಇಟ್ಕೊಳ್ಳಿ ಮೈಂಡಲ್ಲಿ. ಸೊ ನೀವು ಆ ಪರ್ಟಿಕ್ಯುಲರ್ ಅಮೌಂಟ್ ನನಗಿಷ್ಟು ನನಗೆ ಬೇಕು, ನನಗಿಷ್ಟು ಸ್ಯಾಲ್ರಿ ಬರ್ತಾ ಇದೆ, ನಾನು ತುಂಬ ಖುಷಿಯಾಗಿದ್ದೀನಿ ಅನ್ನೋ ಥರ ನೀವು ಬರಿಬೇಕಾಗುತ್ತೆ. ಸೊ ಅದನ್ನು ಫಿಫ್ಟಿ ಫೈವ್ ಟೈಮ್ಸ್ ಬರಬೇಕು. ಟ್ರಿಪಲ್ ಫೈವ್ ಟೆಕ್ನಿಕ್ ಅಂದರೆ ಏನಪ್ಪ ಅಂದರೆ ಒಂದು ವಿಶ್ನ fifty five times five days ಬರಿಬೇಕು. ಅಂದರೆ ಇವತ್ತು ನೀವು ಫಿಫ್ಟಿ ಫೈವ್ ಟೈಮ್ಸ್ನ ಬರಿಬೇಕು, ಒಂದೇ ವಿಶ್ನ ಫಿಫ್ಟಿ ಫೈವ್ ಟೈಮ್ಸ್ ಬರಿಬೇಕು. ಯಾ ಇವಾಗ ನಾನು ಹೇಳಿದೆ ಅವರಿಗೆ ಅವ್ರು ಯಾವ ರೀತಿ ಬರೆದಿದ್ದಾರೆ ಅಂತ ಹೇಳ್ತೀನಿ. So thank you so much universe, I am earning fifty thousand per month. ಇಷ್ಟೇ ಅವ್ರು ಬರ್ದಿರೋದು. I am earning fifty thousand per month. ನಿಮ್ಮ ಮೈಂಡಲ್ಲಿ ಇಂಟೆನ್ಷನ್ ಇಟ್ಕೊಳ್ಳಿ. ಈ ಒಂದ ನೀವು ಇರೋ ಜಾಬ್ನಿಂದಾನೇ ಬರ್ತಿರ್ಬೋದು ಅಥವಾ ನೆಕ್ಸ್ಟ್ ಬೇರೆ ಹೊಸ ಜಾಬಿಂದನಾದ್ರು ಸಿಗ್ಬೋದು. ಸೊ ನಿಮ್ಮ ಮೈಂಡಲ್ಲಿ ಯಾವ ರೀತಿ ಬೇಕು ಅನ್ನೋದು ನಿಮಗೆ ಗೊತ್ತಿರುತ್ತೆ. ಸೊ ಟ್ರಿಪಲ್ ಫೈವ್ ಟೆಕ್ನಿಕಲ್ಲಿ ಅವರು ಮಾಡಿದ್ದೇನೆಂದರೆ, thank you so much universe, I am earning fifty thousand per month ಅಂತ ಬರೆದ್ರು ಅವರು. ಸೊ ಸ್ಪೆಸಿಫಿಕ್ ಡೇಟ್ ಆಗಲಿ ಮಂತ್ ಆಗಲಿ ಅವ್ರು ಏನೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಇದಿಷ್ಟನ್ನು ಅವರು ಬರೆದ್ರು. ಸೊ ವಿತಿನ್ ಅ ಮಂತ್ ಅಂದರೆ ಮೀನ್ಸ್ ಆ ಮಂತ್ ಸ್ಟಾರ್ಟ್ ಆಗಬೇಕಲ್ಲ ಅವ್ರಿಗೆ, ಒಂದು ಮಂತಲ್ಲಿ ಅವ್ರು ಫೈವ್ ಡೇಸ್ ಅದನ್ನು ಬರೆದ್ರು. ಒಂದು ದಿನ ಫಿಫ್ಟಿ ಫೈವ್ ಟೈಮ್ಸ್ ಬರಬೇಕು, ನೆಕ್ಸ್ಟ್ ಡೇ ಮತ್ತೆ fifty five times, third day ಮತ್ತೆ sixty fifty five times, fourth day ಮತ್ತೆ fifty five times, fifth day fifty five times. ಇದಿಷ್ಟು ಬರೆದಾದ್ಮೇಲೆ ಬಿಟ್ಬಿಡ್ಬೇಕು ಅದನ್ನು. ಅಂದರೆ ಒಂದು ಬುಕ್ಕಲ್ಲಿ ಬರ್ಕೊಳ್ಳಿ ನೀವು. ನೀವು ಒಂದು ಬುಕ್ಕನ್ನ ಡೈರಿನೇ ಮಾಡಿಟ್ಕೊಳ್ಬೋದು. ನಾನು ಒಂದು ಬುಕ್ಕನ್ನ ನನ್ನ ನೆಕ್ಸ್ಟ್ ಟೈಮ್ ನಾನು ಶೋ ಮಾಡ್ತೀನಿ. ನನ್ನದೇ ಆದಂಥ ಒಂದು ಡೈರಿ ಇದೆ, ಎರಡು ಮೂರು ಡೈರಿ ನನ್ನ ಫುಲ್ ಆಗಿದೆ ಆಲ್ರೆಡಿ. ಮೀನ್ಸ್ ಲಾಸ್ಟ್ ಇಯರ್ನಿಂದ ಬರಿತಾ ಇರೋದ್ರಿಂದ ಒಂದು ಎರಡು ಮೂರು ಡೈರಿ ಅಷ್ಟು ಬರೆದಿದ್ದೆ. ಬಟ್ ರೆಗ್ಯುಲರ್ ಆಗಿ ಕೆಲವೊಂದನ್ನು ಮಾಡೋಕ್ಕಾಗೋದಿಲ್ಲ, ಮೀನ್ಸ್ ಕೆಲವೊಂದನ್ನು ಡೈಲಿ ಬರೀತಾ ಬರೆಯುವಂಥ ಪ್ರೊಸೀಜರ್ಸು ಇರುತ್ತೆ. ಸೊ ಅಂಥದ್ದನ್ನ ಕೆಲವೊಂದು ಮಾಡೋಕ್ಕಾಗಲ್ಲ, ಊರಿಗೆ ಹೋದಾಗ ಅದೆಲ್ಲ ಆಗಿರುತ್ತಲ್ಲ, ಸೊ ಹಾಗೆ. ಬಟ್ ಈ ಟ್ರಿಪಲ್ ಫೈವ್ ಟೆಕ್ನಿಕ್ ಏನಂದರೆ, ಒಂದು ಸರಿ ನೀವು ಬರ್ದು ಮುಗಿಸ್ಬಿಟ್ರೆ, ಐದು ದಿವಸ ನೀವು ಕಂಟಿನ್ಯೂಸ್ ಆಗಿ ಬರ್ದು ಮುಗಿಸಿದ್ರೆ ನಿಮಗೆ ಅದು ಆ ಮಂತಲ್ಲೇ ಆಗ್ಬೋದು, ಇಲ್ಲ ಇಷ್ಟು ದಿವಸದಲ್ಲೇ ಅಂತಾನೆ ಇರುತ್ತೆ, ಇಲ್ಲ ಅಥವಾ ಐದೇ ದಿವಸದೊಳಗಡೆನೆ ಇದನ್ನ ಆಗ್ಬೋದು. ಅವರು ಬರೆದ್ರು, ಬರ್ದಾದ್ಮೇಲೆ ಅವರಿಗೆ ನೆಕ್ಸ್ಟ್ ಅದರ ನೆಕ್ಸ್ಟ್ ಮಂತಿಂದಾನೆ ಅವರು ವರ್ಕ್ ಮಾಡ್ತಿದ್ದಿದ್ದು ಜಾಬ್ನಲ್ಲೇ ಅವರು ಎಷ್ಟು ಅವ್ರು ಹೇಳೋ ಪ್ರಕಾರ ಅಲ್ಲಿ ರೈಸ್ ಸ್ಯಾಲ್ರಿ ಅಷ್ಟು ರೈಸ್ ಆಗೋ ಚಾನ್ಸಸ್ಸೇ ಇರಲಿಲ್ಲ. ಬಟ್ ಸಡನ್ನಾಗಿ ನನಗೆ ಅಷ್ಟು ರೈಸ್ ಆಗಿ ನನಗೆ ನನ್ನ ಅಮೌಂಟ್ ಬಂದ್ಬಿಟ್ಟು ಕರೆಕ್ಟಾಗಿ ಫಿಫ್ಟಿ ತೌಸಂಡ್ ನನ್ನ ಸ್ಯಾಲ್ರಿ ಆಗಿದೆ ಇವಾಗ. ನಿಜವಾಗ್ಲೂ ನನಗಿದು ಆಗುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಬಟ್ ಎಲ್ಲೋ ಒಂದು ಕಡೆ ಹೋಪ್ ಇಟ್ಕೊಂಡಿದ್ದೆ. ಬರ್ದಾದ್ಮೇಲೆ ನಾನು ಅದ್ರ ಕಡೆ ಗಮನ ಕೊಟ್ಟಿಲ್ಲ. ಏನಂದರೆ ಮೇಯ್ನ್ ಮಾಡಬೇಕಾಗಿರೋದು ಏನಂದರೆ, ನೀವೊಂದು ವಿಶ್ನ ಬರಿತೀರ, ಡೈರಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಯಾರು ಹೊಸದಾಗಿ ಡೈರಿ ಇಟ್ಟಿಲ್ಲ ಅಂದರೆ ಇವಾಗ ಒಂದು ಬುಕ್ಕು, ನಿಮಗೆ ಡೈರಿ ಸಿಕ್ಕಿಲ್ಲ ಅಂದರೆ ನೋಟ್ ಬುಕ್ ಆದ್ರೂ ಇಟ್ಕೊಳ್ಬೋದು, ರೂಲ್ಡ್ ಅನ್ರೂಲ್ಡ್ ಯಾವುದಾದ್ರೂ ಇಟ್ಕೊಳ್ಳಿ. ಒಂದು ನೋಟ್ ಬುಕ್ಕು ಅಥವಾ ಒಂದು ಡೈರಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ಫಿಫ್ಟಿ ಫೈವ್ ಟೈಮ್ಸ್ ನೀವು ಒಂದು ದಿವಸ ಬರೀತೀರ. ಸೊ ಫೈವ್ ಡೇಸ್ ಈ ಥರ ಆಗುತ್ತೆ, ಅದನ್ನು ಬಿಟ್ಬಿಡ್ಬೇಕು. ಅಂದರೆ ಅಯ್ಯೋ ಬರ್ದಿದ್ದೀನಿ ಯಾಕೋ ಆಗಿಲ್ಲ, ಬರ್ದಿದ್ದೀನಿ ಯಾಕೋ ಆಗಿಲ್ಲ, ಇನ್ನೂ ಯಾವಾಗ ಆಗುತ್ತೋ, ಸೊ ಇವಾಗ ಆಗ್ಬಿಡುತ್ತಾ, ಆಗುತ್ತೋ ಇಲ್ವೋ, negative thoughts first of all ಬರಬಾರ್ದು ಮೈಂಡಲ್ಲಿ. ನೀವು ಯಾವುದೇ techniques ಮಾಡಿ ಮ್ಯಾನಿಫೆಸ್ಟೇಷನಲ್ಲಿ ನೆಗೆಟಿವ್ ಥಾಟ್ಸ್ ಬರಬಾರ್ದು. ಬರ್ದಾದ್ಮೇಲೆ ಡೆಸ್ಪರೇಟ್ ಆಗಬಾರ್ದು, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಯೋಚನೆ ಮಾಡಬಾರ್ದು. ಅದನ್ನು ಕಂಪ್ಲೀಟಾಗಿ ಯೂನಿವರ್ಸಿಗೆ ಬಿಟ್ಬಿಟ್ಟಿದ್ದೀನಿ ಅಂತ ಬಿಟ್ಬಿಡ್ಬೇಕು. ಅದನ್ನು ನೀವು ಮತ್ತೆ ಮತ್ತೆ ಅದನ್ನ ನೆನೆಸ್ಕೊಳ್ಳೋದು, ಮತ್ತೆ ಮತ್ತೆ ಯಾಕೋ ಆಗ್ತಿಲ್ಲ ಅಂತ ನೆಗೆಟಿವ್ ಥಿಂಕ್ ಮಾಡೋದು, ಆಗಲ್ಲೇನೋ ಬಿಡು ಅನ್ನೋ ಥರ ಮೈಂಡ್ಸೆಟ್ ಬರಲೇಬಾರ್ದು. ಆ್ಯಂಡ್ ನೀವು ಬರೆಯುವಾಗ ಕೂಡ ಹೇಗೆ ಬರಿಬೇಕು ಅನ್ನೋದು ಹೇಳ್ತೀನಿ. ಸೊ ಬರೆಯುವಾಗ ಅಷ್ಟೇ ಒಂದು ಬುಕ್ನಲ್ಲಿ ಅಂತ ಹೇಳಿದ್ದೀನಿ, ಗ್ರೀನ್ ಪೆನ್ ಅಥವಾ ರೆಡ್ ಪೆನ್ ಅಥವಾ ಬ್ಲೂ ಪೆನಲ್ಲಿ ಬರಿಬೇಕು. ಬ್ಲ್ಯಾಕ್ ಇಂಕ್ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಬ್ಲೂ, ರೆಡ್ ಅಥವಾ ಗ್ರೀನ್ ಈ ಪೆನ್ನಲ್ಲಿ ಬರಿಬೇಕು. ಸೊ ಈ ಮೂರು ಕಲರಲ್ಲಿ ಯಾವುದಾದ್ರೂ ಒಂದು ಕಲರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು fifty times fifty five times ಬರಿಬೇಕು. ನೀವು ಬರೆಯುವಾಗ ಯಾವುದೇ ರೀತಿ ಡಿಸ್ಟರ್ಬೆನ್ಸ್ ಇರಬಾರ್ದು. ನಿಮಗೆ ಮಕ್ಕಳಿದ್ದಾರೆ, ಮಕ್ಕಳೆಲ್ಲ ಗಲಾಟೆ ಮಾಡ್ತಿರ್ತಾರೆ, ನಮಗೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಮಕ್ಕಳು ಮಲಗಿರೋ ಟೈಮಲ್ಲಿ ಮಾಡಿ. ಬೆಳಗ್ಗೆ ಇನ್ನೊಂದು ಏನಂತಂದರೆ ಅರ್ಲಿ ಮಾರ್ನಿಂಗ್ ಮಾಡೋದು ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಅವಾಗ ನಮ್ಮ ಮೈಂಡ್ ಫ್ರೆಶ್ ಇರುತ್ತೆ, ಯಾವುದು ಥಿಂಕಿಂಗ್ ಇರಲ್ಲ, ಮೀನ್ಸ್ ತಲೆಯಲ್ಲಿ ಯಾವುದು ಥಾಟ್ಸ್ ಇರಲ್ಲ, ಮೈಂಡ್ ಫುಲ್ ಬ್ಲ್ಯಾಂಕ್ ಇರುತ್ತೆ. ಸೊ ಆ ಟೈಮ್ನಲ್ಲಿ ಮಾಡೋದು ನಮ್ಗೆ ಇನ್ನೂ ಪ ಎನರ್ಜಿ ಜಾಸ್ತಿ ಇರುತ್ತೆ ನಮ್ಮ ಬಾಡಿಲಿ. ಆ್ಯಂಡ್ ಅದನ್ನು ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ತಗೊಳುತ್ತೆ, ಅದನ್ನ ಅದನ್ನು ಅಟ್ರಾಕ್ಟ್ ಮಾಡ್ಕೊಳ್ಳುತ್ತೆ ಯೂನಿವರ್ಸಿಂದ ಅನ್ನೋದ. ಸೊ ಆ ರೀತಿಯಾಗಿ ನಡೆಯೋದಿದು. ಹಾಗಾಗಿ ಆದಷ್ಟು ಬೆಳಗ್ಗೆ ಟೈಮ್ನ ಮಾಡಿ, ಬಿಟ್ಟರೆ ನೈಟ್ ನೈಟ್ ಮಲಗೋ ಟೈಮ್ನಲ್ಲೂ ಅಷ್ಟೇ ನಿಮಗೆ ಯಾರ್ದು ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಟೈಮ್ನಲ್ಲಿ ನಿಮ್ಮ ಮೈಂಡ್ ಫುಲ್ ಕಾಮ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ, ಒಂದು ಐದು ನಿಮಿಷ ಅದ್ರ ಕಡೆ ಗಮನ ನಿಮ್ದು ಅದರದೇ ಇರಬೇಕು ಮೈಂಡಲ್ಲಿ. ಇವಾಗ ನೀವು ಫಿಫ್ಟಿ ಫೈವ್ ಟೈಮ್ಸ್ ಏನು ಬರಿತಿದ್ದೀರಾ ಅದು ಆಲ್ರೆಡಿ ನಮಗೆ ಸಿಕ್ಕಿದೆ, ಸಿಕ್ಕಿದಾಗ ನಿಮಗೆ ಎಷ್ಟು ಖುಷಿ ಆಗುತ್ತೆ, ನಮಗೆ ಅದರಿಂದ ಏನೇನೆಲ್ಲ ಯೂಸ್ ಆಗುತ್ತೆ ಅದು ಅದರಿಂದ ಅನ್ನೋದೆಲ್ಲ ಯೋಚನೆ ಮಾಡಿಬಿಟ್ಟು ಅದಾದಮೇಲೆ ನೀವು ಅದನ್ನು ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಒಂದು ಐವತ್ತೈದು ಸರಿ ಬರೆಯುವಾಗ ಯಾರೂ ಕೂಡ ಅದನ್ನು ಅರ್ಧಕ್ಕೆ ಬಿಟ್ಟು ಎದ್ದೇಳ್ಬಾರ್ದು. ಆ ಕರೆಕ್ಟಾಗಿ ಫಿಫ್ಟಿ ಫೈವ್ ಟೈಮ್ಸ್ ಕಂಟಿನ್ಯೂಸ್ ಆಗಿ ನೀವು ಬರಿಬೇಕು. ಅದ್ರ ಕಡೆಯಿಂದ ಒಂದ್ಸರಿ ಎದ್ವಿ ಅಂದರೆ ಅದ್ರ ಕಡೆ ಗಮನ ಹೋಗಿರುತ್ತೆ, ಸೊ ಮತ್ತೆ ಹೊಸದಾಗಿ ಬರಿಬೇಕಾಗುತ್ತೆ. ಹಾಗಾಗಿ ಫಿಫ್ಟಿ ಫೈವ್ ಟೈಮ್ಸ್ ಬರೆಯಕ್ಕೆ ಕುತ್ಕೊಂಡಿದ್ದೀರಾ ಅಂದರೆ ನಿಮ್ಮದು ಫೋನಿಂದ ಹಿಡಿದು ಪ್ರತಿಯೊಂದು ಡಿಸ್ಟ್ರಾಕ್ಷನ್ಸ್ ನಿಮ್ಗೆ ಏನಿರುತ್ತೆ ಅದು ಯಾವುದೂ ಇರಬಾರ್ದು. ಸೊ ಆ ರೀತಿಯಾಗಿ ಫಿಫ್ಟಿ ಫೈವ್ ಟೈಮ್ಸ್ ಅದನ್ನು ಬರಿಬೇಕು. ಸೊ ಅದನ್ನು ಒಂದು ಸರಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಅಲ್ಲಾಡದೆ ಒಂದೇ ಕಡೆ ಕುತ್ಕೊಂಡು ಗಮನ ಅದ್ರ ಕಂಪ್ಲೀಟಾಗಿ ಅದ್ರ ಕಡೆ ಗಮನ ಕೊಟ್ಕೊಂಡು ನೀವು ಫಿಫ್ಟಿ ಫಿಫ್ಟಿ ಫೈವ್ ಟೈಮ್ಸ್ ಬರಿಬೇಕಾಗುತ್ತೆ. ಸೊ ಅದನ್ನು ಫಿಫ್ ಫೈವ್ ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ, ಡಿಸ್ಟರ್ಬೆನ್ಸ್ ಇಲ್ಲದೆ ಇರೋ ಮಾಡಿ. ಅದಾದಮೇಲೆ ಬರ್ದಾದ್ಮೇಲೆ ಒಂದ್ಸಲ ವಿಜುವಲೈಸ್ ಮಾಡ್ಕೊಳ್ಳಿ. ನಿಮಗೆ ಅಮೌಂಟ್ ಏನಕ್ಕೆ ಅಷ್ಟು ಇಂಪಾರ್ಟೆಂಟ್? ಅಮೌಂಟ್ ಒಂದೇ ಅಲ್ಲ, ನಿಮ್ಮ ಹೆಲ್ತ್ ಆಗಿರ್ಬೋದು, ಅಥವಾ ನೀವು ಒಂದು ಮನೆ, ಒಂದು ಸ್ವಂತ ಮನೆ ತೊಗೊಳ್ಬೇಕು ಅಂದ್ಕೊಂಡಿದ್ದೀರಾ, ಅಥವಾ ನಿಮ್ಗೆ ಯಾರೋ ದುಡ್ಡು ಕೊಟ್ಟಿದ್ದಾರೆ ಅದು ವಾಪಸ್ ಬರ್ತಿಲ್ಲ, ಅದ್ರ ಬಗ್ಗೆ ಬರಿಬೋದು. ಇವಾಗ ಒಂದು ಮನೆ ಕಟ್ತಿದ್ದೀರಾ ಅಂದ್ರೆ ಹೆಂಗೆ ಬರಿಬೋದು? So thank you so much universe, we are living in our own house ಅಂತ ಬರಿಬೋದು. ಅಥವಾ thank you so much universe, ನಮಗೆ ನಮ್ಮದೇ ಆದಂಥ ಸ್ವಂತ ಮನೆ ಆಯಿತು, ತುಂಬ ಖುಷಿಯಾಗಿದ್ದೀವಿ ನಾವು ಇದರಲ್ಲೆಲ್ಲರೂ. ಸೊ ಈ ಥರ ಕನ್ನಡದಲ್ಲೇ ನಾನು ಹೇಳ್ತಿದ್ದೀನಿ, ಇಂಗ್ಲೀಷಲ್ಲಿ ಎಲ್ಲರೂ ಇಂಗ್ಲೀಷಲ್ಲಿ ಬರೆಯೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಆ್ಯಂಡ್ ನನಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ಸಿಗುವಂಥ ಒಂದು ಕೆಲಸ ಸಿಕ್ತು, thank you so much universe. ನನಗೆ ನನಗೆ ಬರಬೇಕಾಗಿದ್ದು ಒಂದು ಲಕ್ಷ ದುಡ್ಡು ನನಗೆ ಬಂತು, thank you so much universe. ಈ ಥರ ಇಲ್ಲ ಫಸ್ಟಿಗೆ ನೀವು thank you so much universe ಹಾಕ್ಬಿಟ್ಟು ನನಗೆ ಬರಬೇಕಾಗಿರೋ ಇಷ್ಟು ದುಡ್ಡು ಬರಬೇಕಾಗಿತ್ತು, ಸೊ ಬಂತು. ಈ ರೀತಿಯಾಗಿ ನಿಮಗೆ ಏನು ವಿಶ್ ಇದೆ ಅದು ಆಲ್ರೆಡಿ ಆಗಿದೆ ಅನ್ನೋ ರೀತಿ ಬರಿಬೇಕು. ನನಗಿಂತ ಹೆಲ್ತ್ ಪ್ರಾಬ್ಲಮ್ ಇತ್ತು, ನನ್ನ ಸಾಲ್ಯೂಷನ್ ಸಿಕ್ತು ಅಥವಾ ನಾನು ಅದರಿಂದ ಹೊರಗೆ ಬಂದೆ ಅಂತ ಬರಿಬೇಡಿ. ನಾನು ಇಷ್ಟು ನಾನು ಕಂಪ್ಲೀಟಾಗಿ ಹೆಲ್ದಿ ಆಗಿದ್ದೀನಿ, I am healthy ನಾವು, ನಾನು ತುಂಬ ಆರೋಗ್ಯವಾಗಿದ್ದೀನಿ, ನಾನು ತುಂಬ ಖುಷಿಯಾಗಿದ್ದೀನಿ. ನಮ್ಮ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ ಏನಾದರೂ ಒಂದು ಪ್ರಾಬ್ಲಮ್ ಆಗ್ತಿತ್ತು ಅಂತಂದರೆ ನಾನು, ನಮ್ಮ ಫ್ಯಾಮಿಲಿಯಲ್ಲಿ ಯಾರು ಇರ್ತಾರೆ ನಿಮ್ಮ ಮೆಂಬರ್ಸ್, ನಾವೆಲ್ಲ ತುಂಬ ಖುಷಿಯಾಗಿ ತುಂಬ ಚೆನ್ನಾಗಿದ್ದೀವಿ. ಸೊ ಈ ರೀತಿಯಾಗಿ ಬರಿತಾ ಹೋಗೋದು. So triple five technique basically ಏನಂದರೆ ಫೈವ್ ಟೈಮ್ಸ್ ಒಂದೇ ವಿಶ್ನ ಫೈವ್ ಟೈಮ್ಸ್ ಬರೆಯೋದು, ಫೈವ್ ಡೇಸ್ ಬರೆಯೋದು. ನೀವು ಯಾವುದಾದ್ರೂ ವಿಶ್ ತಗೊಳ್ಳಿ, ಅದನ್ನು ಬರಿಬೇಕು. ತುಂಬ ದೊಡ್ಡದಾಗಿ ಬರ್ಕೊಳ್ಬೇಡಿ, ಯಾಕಂದರೆ ಬರಿತಾ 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 ನಿಮಗೆ ಬೇಜಾರು ಅನಿಸ್ಬಿಡುತ್ತೆ, ಅಯ್ಯೋ ಇಷ್ಟು ತನಕ ಬರಿಬೇಕಂತ. ಆದಷ್ಟು ಸಿಂಗಲ್ ಲೈನಲ್ಲಿ ಕವರ್ ಆಗೋ ಥರ ಯೋಚನೆ ಮಾಡಿ ಬರೀರಿ. ಸೊ ಇದು ತುಂಬ ಮ್ಯಾಜಿಕಲ್ ಆಗಿ ವರ್ಕ್ ಆಗುತ್ತೆ. ಫೈವ್ ಡೇಸ್ ಒಳಗಡೆ ಕೂಡ ಆಗುತ್ತೆ, ಅಥವಾ ಒನ್ ಮಂತ್ ಒಳಗಡೆ ಕೂಡ ಆಗ್ಬೋದು, ಇಲ್ಲ ಫಿಫ್ಟಿ ಫೈವ್ ಡೇಸ್ ಒಳಗಡೆ ಕೂಡ ಆಗ್ಬೋದು. Five days, fifty five days, ಒಟ್ಟು ಫೈವ್ ಫೈವ್ ಬರುವಂಥದ್ದೊಂದು ಇದಿರ್ಬೋದು. ಆ್ಯಂಡ್ ಇನ್ನೊಂದು ಏನಂತಂದರೆ ನನಗೆ ಮೈಂಡಲ್ಲಿ ಇದು ನಿನ್ನೆಯಿಂದ ಓಡ್ತಾ ಇತ್ತು, ಫಿಫ್ಟಿ ಫೈವ್ ಟೆಕ್ನಿಕ್ಸ್ನ ನಾನು ಶೇರ್ ಮಾಡ್ಬೇಕು ನಿಮ್ಮ ಜೊತೆ ಅಂತ ಹೇಳಿ. ಹೇಗೆ ವರ್ಕ್ ಆಗುತ್ತೆ ಅನ್ನೋದಕ್ಕೆ ನಾನು ಹೇಳ್ತಾ ಇರೋದು. ನಾನು ಇಲ್ಲಿ ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಬಂದ್ಬಿಟ್ಟು ಡಬಲ್ ಫೈವ್ ಡಬಲ್ ಫೈವ್ ಅಂತ ಬಂದಿತ್ತು. ನಿಮಗೆ ನಿಮ್ಮ ಒಂದು manifestation ಆಗುತ್ತೆ ಅನ್ನೋದಕ್ಕೆ ಇದು ಒಂದು ಸಿಗ್ ಸಿಂಬಲ್ ಅಂತ ಅನ್ಕೊಳ್ಳಿ. ಮೀನ್ಸ್ ಫೈವ್ ಫೈವ್ ಕಾಣಿಸುತ್ತೆ, ಟ್ರಿಪಲ್ ಫೈವ್ ಕಾಣುತ್ತೆ, ಡಬಲ್ ಫೈವ್ ಡಬಲ್ ಫೈವ್ ಕಾಣುತ್ತೆ. ಸೊ ಈ ರೀತಿ ಗಾಡಿ ಮೇಲೆ ನಂಬರ್ ಕಾಣಿಸ್ಬೋದು, ಅಥವಾ ನಿಮಗೆ ಟೈಮಿಂಗ್ಸ್ ಟೈಮ್ ನಿಮ್ಮ ಮೊಬೈಲಲ್ಲಿ time five double five means five fifty five ಕಾಣಿಸ್ಬೋದು. ಯಾವ್ದಾದ್ರು ರೀತಿಯಲ್ಲಿ ನಿಮಗೆ ಟ್ರಿಪಲ್ ಫೈವ್ ಅನ್ನೋದು ಶೋ ಆಗುತ್ತೆ, ಅಥವಾ ಡಬಲ್ ಫೈವ್ ಶೋ ಆಗುತ್ತೆ. ಡಬಲ್ ಫೈವ್ ಡಬಲ್ ಫೈವ್ ಅಂದರೆ ಮೀನ್ಸ್ ಫೋರ್ ಟೈಮ್ಸ್ ಫೈವ್ ಅದು ಶೋ ಆಗುತ್ತೆ. ಸೊ ಈ ರೀತಿ ನಿಮಗೆ ರಿಪೀಟೆಡ್ ಆಗಿ ಫೈವ್ ನಂಬರ್ ಶೋ ಆಗ್ತಿದೆ ಅಂದರೆ ಇದರಿಂದ ನಿಮಗೆ ಈ manifestation ನೀವೇನಾದ್ರು ಮಾಡ್ತಿದ್ರೆ ಅದು ನಿಮಗೆ ಆಗುತ್ತೆ ಅಂತ ಯೂನಿವರ್ಸಿಂದ ಒಂದು ಸಿಗ್ನಲ್ ಆಗಿರುತ್ತೆ. ಡೆಸ್ಪಿರೇಟ್ ಆಗಬೇಡಿ. ಫಸ್ಟು ನಾವು ಬರೆದ ತಕ್ಷಣ ಆಗುತ್ತೆ ಅನ್ನೋದು ನಾನು ಯಾವಾಗಲೂ ಹೇಳ್ತೀನಿ, ಅದು ಆಗ ಆಗತ್ತೆ ಅನ್ನೋ ಥರದ್ದು ಮಾತ್ರ ಬರೀರಿ. ನನಗೆ ಐದು ದಿವಸದೊಳಗಡೆ ಒಂದು ಕೋಟಿ ಸಿಗಬೇಕು ಅಥವಾ ಐದು ದಿವಸದೊಳಗಡೆ ನಾನು ಮನೆ ಕಟ್ಬಿಡಬೇಕು, ಆ ಥರ ಆಗೋದಿಲ್ಲ ಅಲ್ವಾ. ಸೊ ಅದಕ್ಕೇನು ಬೇಸಿಕ್ ಏನು ಸ್ಟಾರ್ಟಿಂಗ್ ನಾವು ಏನು ಮಾಡಬೇಕು ಅಂತಿರುತ್ತೋ ಅದಕ್ಕೊಂದು ಸ್ಟೇಜ್ ಸಿಗುತ್ತೆ, ಅದಕ್ಕೊಂದು ಅವಕಾಶ ಸಿಗುತ್ತೆ, ಅಥವಾ ಅದಕ್ಕೆ ಏನಾದ್ರು ಒಂದು ಅಂದರೆ ಇವಾಗ ಏನೋ ತುಂಬ ದಿವಸದಿಂದ ನಡೀತಾ ಇಲ್ಲ ಅನ್ನೋದಕ್ಕೆ ಅದಕ್ಕೆ ನಡೆಯೋ ರೀತಿ ಆಗ್ಬೋದು. ಸೊ ಆ ರೀತಿಯಾಗಿ ಆಗಿ ವರ್ಕ್ ಆಗುತ್ತೆ ಹೊರತು ನೀವು ಸಡನ್ನಾಗಿ ನಮ್ಗೆ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂದರೆ ಆಗೋದಿಲ್ಲ. ನಿಮ್ಮ ವಿಶ್ ಏನಿದೆ ಅದು ಸಿಕ್ಕೇ ಸಿಗುತ್ತೆ ಅನ್ನೋಂಥ ಕಾನ್ಫಿಡೆನ್ಸ್ ಕೂಡ ನಿಮಗಿರಬೇಕು. ಜೊತೆಲಿ ಅದೇ ರೀತಿಯಾಗಿ ನೀವು ಅದ್ರ ಮೇಲೆ ವರ್ಕ್ ಕೂಡ ಮಾಡಬೇಕು. ಸೊ ಆವಾಗ ನಿಮ್ಮ manifestation ನಿಜವಾಗ್ಲೂ ನಿಜ ಆಗುತ್ತೆ ಅಂತ ಹೇಳ್ತಾ, ಸೊ ಟ್ರಿಪಲ್ ಫೈವ್ ಟೆಕ್ನಿಕ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ತುಂಬ ಜನ ಇದ್ರ ಬಗ್ಗೆ ಹೇಳಿದ್ದಾರೆ. ನಾನು ನನ್ನ ಫ್ರೆಂಡ್ದೇ ಹೇಳಿದ್ನಲ್ಲ, ಸೊ ಫಿಫ್ಟಿ ತೌಸಂಡ್ ಅವಳಿಗೆ ಅಲ್ಲಿ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಅಲ್ಲಿಂದ ಬರುತ್ತೆ ಅಮೌಂಟ್ ಅಂತೇಳಿ. ಸಡನ್ನಾಗಿ ಫಿಫ್ಟಿ ತೌಸಂಡ್ ತನಕ ಅವ್ರದ್ದು ಸ್ಯಾಲ್ರಿ ರೈಸ್ ಆಯಿತು. ಸೊ ತುಂಬ ಖುಷಿಯಿಂದ ಅವ್ರು ಅದನ್ನು ಶೇರ್ ಮಾಡಿಕೊಂಡ್ರು. ನನ್ನ ನಂದು ಅದರಲ್ಲೂ ಈಗ ಮ್ಯಾನಿಫೆಸ್ಟೇಷನಿಂದು ನಾನು ಚಾನಲಲ್ಲಿ ಹಾಕ್ತಿದ್ದೀನಿ ಅಂತ ಗೊತ್ತಾದ್ಮೇಲೆ ಅವ್ರಿಗೆ ಗೊತ್ತು ಹೇಳಿದ್ದು ನನ್ನ ಹತ್ರ, ಇದು ನನಗೆ ಹಿಂಗೆ ವರ್ಕ್ ಆಯಿತು, ನೀವು ಬೇರೆಯವ್ರಿಗೆ ಹೇಳಿ, ಸೊ ಇದರಿಂದ ಅವರಿಗೂ ಕೂಡ ಎನ್ಕರೇಜ್ ಆಗುತ್ತೆ, ಸೊ ಬೇರೆಯವ್ರು ಕೂಡ ಖುಷಿಯಿಂದ ಮಾಡ್ತಾರೆ, ಬೇರೆಯವ್ರಿಗೂ ಯೂಸ್ ಆಗಲಿ ಅಂತ ಹೇಳಿದ್ರು. ಸೊ ಆವಾಗ ನನಗೂ ಇದು ತಲೆಯಲ್ಲಿ ಬಂತು ಮಾಡೋಣ ಅಂತ. ನನಗೂ ಆ್ಯಕ್ಚುಲಿ ಇನ್ನೊಂದೇನೆಂದರೆ ನನಗೂ ಅನಿಸಿತ್ತು ಟ್ರಿಪಲ್ ಫೈವ್ ಟೆಕ್ನಿಕ್ ಮಾಡಬೇಕು ಅಂತ. ಸೊ ಆವಾಗ ಇದು ಅವ್ರು ಹೇಳಿದ್ದಕ್ಕೂ ನನ್ನ ತಲೆಯಲ್ಲಿ ಇದ್ದಿದ್ದಕ್ಕೂ, ಸೊ ಇದೇ law of attraction ಅಂತ ಹೇಳೋದು. ಮೀನ್ಸ್ ಅಟ್ರಾಕ್ಟ್ ಮಾಡುತ್ತೆ, ಒಂದೊಂದೇ ಒಂದೊಂದೇ ಅದು ನಮ್ಮ ಹತ್ರ ಬರ್ತಾ ಹೋಗುತ್ತೆ. ಸೊ ನಾವು ಏನು ಅನ್ಕೊಳ್ತೀವೋ ಅದೇ ನಮ್ಮ ಸರೌಂಡಿಂಗಲ್ಲಿ ನಡೆಯೋದು. ಅದಕ್ಕೋಸ್ಕರ ನೀವು ಕೂಡ ಟ್ರೈ ಮಾಡಿ. ಹೇಗಾಯಿತು ರಿಸಲ್ಟ್, ಅಕಸ್ಮಾತ್ ನಿಮಗೆ ಪಾಸಿಟಿವ್ ಆಗಿ ಬಂತು ಅಥವಾ ನೀವು ಅನ್ಕೊಂಡಿದ್ದಾಯಿತು ಅಂದರೆ ಯಾವುದೇ ಮೆಥಡಲ್ಲಿ ಆಗಿರ್ಬೋದು, ಸೊ ಅದು ನನ್ನ ಹತ್ರ ಬಂದು ವಾಪಸ್ ಕಮೆಂಟ್ ಮಾಡಿ. ಸೊ ಇದನ್ನು ಬೇರೆಯವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡಿ. ಸೊ ಬೇರೆಯವ್ರಿಗೆ ಕೂಡ ಇದ್ರ ಬಗ್ಗೆ ಯೂಸ್ ಆಗಲಿ ಅಂತ ಹೇಳ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಿ. Thank you so much for watching. Take care, bye.